ಮಗ ಎಲ್ಲ ನಿಮ್ಮ ಅತ್ತೆ ಇಷ್ಟೊತ್ತು ಬರ್ಬೇಕಾಯ್ತಾರೆ, ಇನ್ನೂ ಬರ್ನೇ ಇಲ್ವಲ್ಲ? ಆಗ್ಲೇ ಬರ್ತದೆ ಹೋಗಕ್ಕ, ಏನೋ ಸ್ವಲ್ಪ ಹೊತ್ತು ಅಂತ ಅಂದೆ. ಇಷ್ಟೊತ್ತು ಬಿಟ್ಕೊ ಬಂದೀನಿ, ಇನ್ನೂ ಬಂದಿಲ್ವಾ? ಅಕ್ಕ ಇನ್ನು ಸ್ವಲ್ಪ ಇಷ್ಟಕ್ಕೆ ಬರೋರು ದಿನ ಇವತ್ತೇನೋ ಗೊತ್ತಾಗ್ಬಿಟ್ಟದೆ ಕನಕ. ಏನಾರು ಹೇಳ್ಬೇಕಾಯ್ತಾ? ನಿಮ್ಮ ಅತ್ತೆ ಜೊತೆ ಏನೋ ಮಾತಾಡ್ಬೇಕಾಯ್ತು, ಅದಕ್ಕೆ ಬಂದೆ ಕಣ್ ಮಗ. ಅಡುಗೆ ಏನು ಮಾಡಿದ್ದಿ ಸಂಜೆ ಹೊತ್ತಿಗೆ? ಇನ್ನು ಏನು ಮಾಡಿಲ್ಲ ಕನಕ, ಈಗ ಮಾಡ್ತೀನಿ. ಅತ್ತೆ ಬರ್ತಾರಲ್ಲ, ಕೇಳ್ಬಿಟ್ಟು ಮಾಡ್ತೀನಿ ಏನು ಬೇಕು ಅಂದ್ಬಿಟ್ಟು. ಅದೇ ಅತ್ತೆ ಮಾವ ಹೊಲದಿಂದ ಬರೋ ಗಂಟ ಏನಾರು ಮಾಡಿ ಮಿಟ್ಟಿ ಮಡಗಬೇಕು ತಾನೇ? ಕಾಯ್ಕ ಕುತ್ಕೊಂಡು ಯಾರು ಬರೋ ಗಂಟ? ಏ ಅತ್ತೆನೇ ಬೇಡ ಅಂತಾರೆ, ನಾನೇನೋ ಮಾಡಿ ಮಡಗ್ಬಿಡ್ತೀನಿ. ಅವ್ರು ಯಾರು ಹೋಯ್ತದೆ ಬೇಡ, ಬಂದ್ಮೇಲೆ ಮಾಡುವೆ ಅಂತಾರೆ. ಈಗ ಬಂದ ತಕ್ಷಣ ಟೀಗಿ ಕಾಯಿಸ್ಕೊಡ್ತೀನಿ, ಕುಡಿದ್ಬಿಟ್ಟು ಕುಡ್ತಿರ್ತಾರೆ. ಅವ್ರು ಮಾತು ಕಿತ್ತು ಕತೆ ಆಡಗಂಟ ನಾನು ಅಡುಗೆ ಮಾಡ್ಬಿಡ್ತೀನಿ ತಗೊಳ್ಳಿ. ಇಲ್ಲ ಆರೋಯ್ತದೆ ಚೆನ್ನಾಗಿರಕ್ಕಿಲ್ಲ ಅಂದ್ಬಿಟ್ಟು ಹಂಗಂತಾರೆ. ಬಕ್ಕ ಬನ್ನಿ. ಸರಿ ಕಣ್ ತಕೋ, ನಿಮ್ಗೆ ಹೆಂಗೆ ಅನುಕೂಲ ಆಯ್ತದೆ ಹಂಗೆ ಮಾಡ್ಕೋಬೇಕು. ಸರಿ ಕಣ್ ಮಗ, ಅದೇ ಹಾಲು ಬಳಸ್ಕೊತೀನಲ್ಲ, ಆ ದುಡ್ಡು ಕೊಡ್ಬೇಕಾಯ್ತು, ಕೊಟ್ಬಿಟ್ಟು ಹೋಗೋಣ. ಇಲ್ಲ ಇಲ್ಲ ಕಣಕ್ಕ, ಅದೆಲ್ಲ ಅತ್ತೆಯವರ ನನಗೆ ಗೊತ್ತಾಯ್ತಿಲ್ಲ. ಅತ್ತೆ ಕೈಲೇ ಕೊಟ್ಬಿಡಿ. ಅಲ್ಲೇ ಎಷ್ಟು ದಿವಸ ಆಗಿದ್ದದು ಲೆಕ್ಕಕ್ಕೆ ಹಾಕ್ಬಿಟ್ಟು ಅತ್ತೆ ಕೈಲೇ ಕೊಟ್ಬಿಟ್ಟು ಹೋಗಿ. ಅದೆಲ್ಲ ಅತ್ತೆಯವರ ಅಲ್ವಾ, ಅತ್ತೆನೇ ನೋಡ್ಕೋತಾರಂತೆ ಅದನ್ನೆಲ್ಲ. ಅಲ್ಲ ಕಣ್ ಮಗ, ಈಸ್ಕ ಮಡಿಕೋ, ಇನ್ನೂ ಒಂದ್ಸಲ ಬರೋಣ ನಾನು. ಇನ್ನು ನಿಮ್ಮ ಅತ್ತೆ ಬಂದಿಲ್ಲ, ಏನೋ ಮಾತಾಡ್ಬೇಕಾಯ್ತು, ನಾಳೆ ಕಣ್ಣ ಮಾತಾಡ್ಕೊತೀನಿ. ಹಾಲೊಂದು ಇವತ್ತು ಇಪ್ಪತ್ತು ದಿವಸ ಆಯಿತು, ಇಪ್ಪತ್ತು ದಿವಸ ಒಂದ್ಸಲ ಎಲ್ಲನ ಕಾಸು ಕೊಡ್ತಿದ್ದು, ಇವತ್ತು ಕೊಟ್ಬಿಡೋಣ ಅನ್ಕಂಡೆ. ನೀನು ನೋಡಿದ್ರೆ ಹಿಂಗಂತ ಕೂತಿದ್ಯಲ್ಲ. ಏ ಇಲ್ಲ, ಏನೋ ಸ್ವಲ್ಪ ಹೊತ್ತು ಬರ್ತಾರೆ ಕಣ್ ತಕೊಳ್ಳಿ, ಮಾತಾಡಿವ್ರಿ. ನಿಮ್ಮ ಮನೇಲಿ ಅಡುಗೆ ಮಾಡಿ ಬಂದ್ರ? ಏ ಇಲ್ಲ ಕಣವ, ಅದೇ ಒತ್ತಾರೆ ಸಾರದೆ ಅಲ್ಲಿಗೆ ಹಕ್ಕಿ ಹಾಕತ್ತೀವಿ. ಇವತ್ತೊತ್ತಿಗೆ ಏನು ಮಾಡ್ತಾ ಕುತ್ಕೊಳ್ಳೋನೆ, ಅಡುಗೆದೆ ಒಂದು ಅಡ್ಗೆ ಯೋಚನೆ ಕಣ್ ತಕೋ. ಅಡುಗೆದೆ ಏನು ಮಾಡೋಣ ಏನು ಮಾಡ್ತಾನೆ ಅದೇ ಯೋಚನೆ ಆಗ್ಬಿಟ್ಟದೆ. ಇನ್ನೇನು ಮಗ, ನೀವೇನು ಮಾಡಬೇಕು ಅನ್ಕೊಂಡಿದ್ದೀರಿ ಈಗ ಅಡುಗೆ? ಏ ಕೇಳ್ತೀನಿ ಅತ್ತೆಯ, ಏನು ಹೇಳ್ತಾರೆ ಅದು ಮಾಡ್ತೀನಿ ಕಣಕ್ಕ. ಇನ್ನೇನು ಮಾಡೋದು? ಇನ್ನೇನಕ್ಕ ಹಿಂಗೆ ಬಂದ್ಬಿಟ್ಟಿದ್ದೀರಿ? ಆಗಲೇ ಬಂದಿದ್ರಿ ಅಂತ ಮುಖ್ಯವಾದ ವಿಚಾರವಾ? ಸರಿ ಬಿಡಿ, ಅತ್ತೆ ಜೊತೆ ಮಾತಾಡಿವ್ರಂತೆ. ನಿಮ್ಮ ಅತ್ತೆ ಹೆಂಗೆ ನೋಡ್ಕೊಳ್ಳೋದು? ಚೆನ್ನಾಗಿ ನೋಡ್ಕೊಳ್ಳೋದ? ಬೊಯ್ಯೋದು ಮಾಡೋದು ಹಾಡೋದು ಹಂಗೆ ಹಿಂಗೆ ಅಂತ ಅನ್ಸೋದು ಹಂಗೆಲ್ಲ ಮಾಡೋದು ಇಲ್ಲ ಅಚ್ಚುಕಟ್ಟಾಗಿ ನೋಡ್ಕೊಳ್ಳೋದು? ಬೇರೆಯವ್ರ ಅತ್ತೆ ಹಂಗೆ ಹಾಡೋಳು ಹೆಂಗೆ ಆಡೋದು ನಿಮ್ಮ ಅತ್ತೆ, ನಿನ್ನ ಗಂಡ ನಿಮ್ಮ ಮಾವ ಎಲ್ಲ ಹೆಂಗೆ ಹೊಂದಾಣಿಕೆ ಆಯ್ತಾ? ಹೆಂಗೆ ಸಮಾಚಾರ ಏನು ಎತ್ತ? ನೀನಂತೂ ಬಾಯಿನೇ ಬಿಡೋಕಿಲ್ಲ, ಸುಮ್ಮನೆ ಇಟ್ಟಿದೇ ಇರ್ತಿದ್ಯ ಯಾವಾಗಲೂ. ಏ ಅದು ಹೊಂದಾಣಿಕೆ ಆಯ್ತಾ ಈ ಮನೆ? ಈ ಮನೆ ಹೊಂದಾಣಿಕೆ ಅಡ್ಜಸ್ಟ್ ಆಯ್ತಾ? ನಿಮ್ಮ ಅತ್ತೆ ಹೊಸಿ ಬಾಯಿ ಜೋರು ಅನ್ನೋದೇ ಅಲ್ವಾ ನಿಮ್ಮ ಅತ್ತೆದು? ನೋಡ್ತಾ ಇರ್ತೀನಲ್ಲ ನಾನು ಆಗಾಗ, ಹೊಸಿ ಜೋರು ಅನ್ನೋದೇ ನಿಮ್ಮ ಅತ್ತೆ ಬಾಯಿ. ನನ್ನ ಕಂಡು ಮತ್ತಿಗೆ ನಿನಗೆ ಹೆಂಗಂತ ಗೊತ್ತಿಲ್ಲ. ಆಮೇಲೆ ಹೇಳ್ಬಿಟ್ಟಿನಿ ಮತ್ತೆಗೆ, ಹಿಂಗಂತಿತ್ತ ಅಕ್ಕ ಹಾಲು ಬಿಡ್ಸ್ಕೊಳಕ್ ಬರ್ತದಲ್ಲ ಅಕ್ಕ, ಹೆಂಗೆ ಮಾಡ್ತಿದ್ಲು ಅಂತ ಹೇಳ್ಬಿಟ್ಟು ಆಮೇಲೆ ಅದಕ್ಕೂ ಜಗ್ಗಿಗ್ಳಕ್ಕೆ ಬಂದಳು. ನಾನು ಹಂಗೆ ಕೇಳಿದ್ದು ಅಷ್ಟೇ. ಏ ನಾನೇನು ಕೇಳೋಣಕ್ಕ ಇಲ್ಲ. ಆಮೇಲೆ ಅತ್ತೆಯವ್ರು ಭಾರಿ ಒಳ್ಳೆಯವರು, ಅವ್ರೇನಿಕ ಹಂಗಂದರು, ಅವ್ರು ಹೇಳಿದ ಕೆಲಸ ನಾನು ಅಚ್ಚುಕಟ್ಟಾಗಿ ಮಾಡಿಬಿಟ್ರೆ ಅವ್ರೇನಕ್ಕಂದರು. ನೀವಳೆ ಚೆನ್ನಾಗಿ ಮಾತಾಡ್ತಿದ್ರಿ. ಅಕಸ್ಮಾತ್ ಏನು ತಪ್ಪು ಮಾಡಿದ್ರು ಸಿಕ್ಕಿಲ್ಲ ಹಾಗಿದ್ದಾಯ್ತು, ಮುಂದಿನ ಸರಿಯಿಂದ ನೋಡ್ಕೊಂಡು ಮಾಡ್ಕೊಂಡು ಅಚ್ಚುಕಟ್ಟಾಗಿ ಮಾಡು ಅಂತ ಹೇಳ್ತಾರೆ. ಹಂಗೇನೂ ಇಲ್ಲ ಅಂತ ಕಡೆ. ನನಗೆ ಬಂದಮೇಲೆ ಸುಮಾರು ಕೆಲಸನೆಲ್ಲ ಅವರೇ ಕಲ್ಸ್ಕೊಟ್ಟಿರೋದು. ಬೋಯಕ್ಕಿಲ್ಲ ಏನಿಲ್ಲ, ಒಳ್ಳೆ ತಂದರೆ ಹೇಳ್ಕೊಡ್ತಾರೆ. ಅಕಸ್ಮಾತ್ ಒಂದು ಮಾತಂದ್ರು ತಾನೇ ಏನಾಯಿತು, ನಮ್ಮ ಅತ್ತೆ ಅಲ್ವಾ, ನಮ್ಮ ಅವ್ವನಂಗೆ ಅಲ್ವಾ ಬುಡಿ. ಏನು ನಮ್ಮ ಅತ್ತೆ ಇರೋದು ಹಂಗಷ್ಟೇ, ಭಾರಿ ಒಳ್ಳೆಯವರು.
ಭಾರಿ ಅಂದರೆ ಭಾರಿ ಒಳ್ಳೆಯವರು. ಜಗಿಗಳ ಕಲ ಮಾಡೋಕ್ಕಿಲ್ಲ, ಏನೂ ಇಲ್ಲ, ಅಚ್ಚುಕಟ್ಟಾಗಿ ನೋಡ್ಕೊತಾರೆ. ಎಲ್ಲ ಯಾರು ಅವರೇ ನೋಡ್ಕೊತಾರಲ್ಲ, ನಮ್ದೇನಿದ್ದದು ಬರೀ ಮಾಡ್ಕೊಡೋದು. ಏನಾದ್ರು ಬೇಕಾದ್ರೆ ನಾನು ಕೇಳೋಕ್ಕಿಂತ ಮುಂಚೆಗಳೇ ಅವರೇ ತಂದ್ಕೊಡ್ತಾರೆ. ಬಟ್ಟೆ ಬರೀ ಉಣ್ಣ ತಿನ್ನೋದು, ಹಣೆ ಬಿಟ್ಟು ಬಳೆ ಹೂವು ಪ್ರತಿಯೊಂದವಿಂದನೂ ಅಷ್ಟೇ. ನಾ ಕೇಳೋಕ್ಕಿಂತ ಮುಂಚೆಗೆ ಎಲ್ಲ ತಂದು ಕೊಡ್ತಾರೆ. ಇನ್ನೇನಕ್ಕೆ ಜಗಳ ಬಂದದು ಕಲ ಬಂದದು ಎಲ್ಲನೂ ಅವರೇ ಮಾಡ್ಕೊ ಹೋಯ್ತಾರಲ್ಲ. ಇನ್ನು ನಾನು ಕೇಳಂತ ತಾನೇ ಏನಿದ್ದದು ಇಲ್ಲಿ ಹೇಳಿ ನೀವೇ? ಎಲ್ಲನೂ ಅವರೇ ಮಾಡ್ಕೊಂಡೋದ್ಮೇಲೆ ನಾನೇನು ಮಾಡಕ್ಕೆ ಕೇಳನೆ? ಸರಿ ಕಂಡದ ಅವ್ರಂಗೆಲ್ಲ ಮಾಡ್ಕೊಂಡ್ರು ನಾನು ಅದು ಬೇಕು ಇದು ಬೇಕು ಅಂತ ಕೇಳಿದ್ರೆ ನಾ ಕೇಳೋಕ್ಕಿಂತ ಮುಂಚೆಗಳೇ ಬೇಕು ಬೇಡದ್ರದ್ಮೇಲೆ ಅವರೇ ತಿಳ್ಕೊಂಡು ತಗೊಡ್ತಾರೆ ಕನಕ. ನಂಗೆ ಏನೂ ಇಲ್ಲ ಕಂತ ಕಡೆ ಭಾರಿ ಒಳ್ಳೆಯವರು. ನಮ್ಮ ಅತ್ತೆ ನಮ್ಮ ಅತ್ತೆ ಬೇರೆಯವ್ರಿಗೆಲ್ಲ ಎಂಥವ್ರು ಸಿಕ್ಕಿದ್ರೆ ಗೊತ್ತಿಲ್ಲ, ನಾನು ಮಾತ್ರ ಒಳ್ಳೆಯವರೇ ಸಿಕ್ಕವ್ರೆ. ನಮ್ಮ ಮಾವನೂ ಅಷ್ಟೇ, ನಮ್ಮ ಅತ್ತೆಯವರು ಅಷ್ಟೇ, ನಮ್ಮ ಮನೆಯವರು ಅಷ್ಟೇ, ಎಲ್ಲ ಒಳ್ಳೆಯವರೇ. ಏನಂದರೆ ಏನೂ ತೊಂದರೆ ಇಲ್ಲ, ಅಚ್ಚುಕಟ್ಟಾಗಿ ನೋಡ್ಕೋತಾರೆ ನನ್ನವೇ, ಅಚ್ಚುಕಟ್ಟಾಗಿ ಭಾವಿಸ್ತಾರೆ. ನಮ್ಮ ಅಪ್ಪನ ಮನೆಯವರೆಲ್ಲ ಬಂದಾಗೆಲ್ಲ ಚೆನ್ನಾಗಿ ನೋಡ್ಕೋತಾರೆ, ಇವ್ರದ್ದೇನು ತೊಂದರೆ ಇಲ್ಲ ಕನಕ. ಓ ಅಚ್ಚುಕಟ್ಟಾಗಿ ನೋಡ್ಕೊಂಡಾರ. ನಾನಿಲ್ವ ಹೊಸಿ ಬಾಯಿ ಜೋರು ಅಲ್ವಾ ಗಿರ್ಜದು. ಅದಕ್ಕೆ ಏನೋ ಸೊಸೆ ಜೊತೆ ಒಂದಾಡೋಳ ಕೆಂದಾಡೋಳು ಅನ್ಕೊಂಡೆ. ಅಲ್ಲ ನೆನ್ನೆ ತಾನೇ ಅರ್ಚಾಡ್ತಿದ್ಲಲ್ಲ ನಿನ್ನ ಜೊತೆಗೆ, ನಾನು ತಾನೇ ನೋಡಿದ್ನಲ್ಲ. ಅಲ್ಲ ಕನಕ, ಮತ್ತೆ ಯಾವತ್ತೂ ನನ್ನ ಜೊತೆ ಜಗಳನೇ ಆಡಿಲ್ಲ ಇಲ್ಲಿವರೆಗೂ. ನೀವು ನೋಡ್ರಿ ಹಿಂಗೆ ಮಾತಾಡ್ತಾ ಕೂತಿದ್ದೀರಲ್ಲ, ಭಾರಿ ಚೆನ್ನಾಗಿ ಮಾತಾಡ್ತಾ ಇದ್ದೀರಿ ನೀವು ಒಳ್ಳೆಯ. ಅಲ್ಲ ಇದೇನು ಹಿಂಗೆ ಮಾತಾಡ್ತಾ ಇದ್ದೀರಲ್ಲ? ಇಲ್ಲ ಇಲ್ಲ, ನನ್ನ ಜೊತೆಗೆ ಅವರು ಏನು ಜಗಳ ನೋಡಿಲ್ಲ, ಕಲ ನೋಡಿಲ್ಲ. ಅವ್ರು ಏನು ಮಾತಾಡೋರು ಅವರು? ಏನಾದ್ರು ಇದ್ರೆ ಹೇಳ್ತಾರೆ, ಇಲ್ಲಾಂದ್ರೆ ಅವ್ರ ಪಡ್ಗರು ಹೊಲಕ್ಕೆ ಹೋಯ್ತಾರೆ, ಅವ್ರ ಪಡ್ಗವ್ರು ಇರ್ತಾರೆ. ಅಲ್ಲ ಮನೇಲಿ ಕೆಲಸ ಬದ್ಕಟ ಮಾಡ್ಕೊಟ್ಟದ ನಿಮ್ಮ ಅತ್ತೆ ಇಲ್ಲ ಹಂಗೆ ಬಂದು ಕುತ್ಕೊಂಡಳ, ಏನು ಮಾಡೋಳು? ಇಲ್ಲ ಇಲ್ಲ, ಎಲ್ಲ ಕೆಲಸ ಮಾಡ್ಕೊಡ್ತಾರೆ, ನಾನೇ ಬೇಡ ಅಂತೀನಿ ಅಷ್ಟೇ. ಹೆಚ್ಚು ಹೆಚ್ಚಾಗಿ ಆಳುಗಳಿಗೆ ಅಡುಗೆ ಮಾಡಬೇಕಾದ್ರೆ ಹೊಲ್ದಕ್ಕೆ ಬಂದಿರ್ತಾರಲ್ಲ ಕೆಲಸ ಮಾಡೋಕ್ಕೆ, ಅವ್ರಿಗೆಲ್ಲ ಅಡುಗೆ ಮಾಡ್ಬೇಕಾದ್ರೆ ಅವರೇ ಅಡುಗೆ ಮಾಡ್ಕೊಬಿಟ್ಟು ತಗೊಯ್ತಾರೆ. ನನಗೆ ಗೊತ್ತಾಯ್ಕಿಲ್ಲ, ಹೆಚ್ಚಾಗಿ ಜನಕ್ಕೆ ಅಲ್ವಾ, ಅದಕ್ಕೆ ನಿನ್ಗೆ ಗೊತ್ತಾಯ್ಕಿಲ್ಲ, ನಾನೇ ಮಾಡ್ಕೊತೀನಿ. ಆಮೇಲೆ ಕಷ್ಟ ಏನಕ್ಕೆ ಬಿಟ್ಟು ಅಷ್ಟೊಂದರಿಗೆ ಮಾಡ್ಬಿಟ್ಟು ಅಂದ್ಬಿಟ್ಟು ಎದ್ದ ತಕ್ಷಣ ಅವರೇ ಉಸಿ ಕೆಲಸ ಮಾಡ್ಕೊಟ್ಟಾರೆ, ಅರ್ಧಕ್ಕರ್ಧ ಕೆಲಸ ಮಾಡ್ಬಿಟ್ಟು ಅವ್ರು ಹೋಯ್ತಾರೆ. ಇನ್ನು ಮಧ್ಯಾಹ್ನದ ಏನು ಕೆಲಸ ಇರೋಕ್ಕಿಲ್ಲ. ಅಕಸ್ಮಾತ್ ಮಧ್ಯಾಹ್ನದ ನೀರು ಗೀರು ಬಿಟ್ಟಿದ್ರೆ ನಾನು ಬರೀ ನೀರು ಪಲ್ಲಿ ಇಟ್ಕೊತೀನಿ, ಹಿಡ್ಕೊಂಡು ಬಟ್ಕೆಟೆ ಒಂದೆರಡು ಇದ್ರೆ ಒಕ್ಕತ್ತೀನಿ ಅತ್ತೇನೆ. ಬೆಳಗಿನ ನೀರು ಬಂದರೆ ಅವರೇ ಎಲ್ಲನೂ ಒಗ್ದು ಗಿಗ್ಬಿಟ್ಟು ಹೋಯ್ತಾರೆ. ಅದೇನು ತೊಂದರೆ ಇಲ್ಲ ಕನಕ, ಮಗಳಿಗಿಂತ ಹೆಚ್ಚಾಗಿ ನೋಡ್ಕೊಂಡವ್ರೆ. ಮಾಲಕ್ ಅವ್ರನ್ನ ಹಿಂಗೆ ನೋಡ್ಕೊತಾರೆ, ನಾನು ಅದಕ್ಕಿಂತ ಅಚ್ಚುಕಟ್ಟಾಗಿ ನೋಡ್ಕೊಂಡವ್ರೆ. ಅವರು ಮಗಳಿಗೆ ಬೇರೆ ಸೊಸೆಗೆ ಬೇರೆ ಮಾಡೋಕ್ಕಿಲ್ಲಕಂತ ಕಡೆ. ಹ್ಞೂ ಈ ಕಾಲದಲ್ಲಿ ಅಂತ ಸಿಗೋದು ಭಾರಿ ಅಪರೂಪ. ಭಾರಿ ಒಳ್ಳೆಯವರು ಅಂದರೆ ಒಳ್ಳೆಯವರು ಗೊತ್ತಾ, ನನಗಂತೂ ಭಾರಿ ಖುಷಿ ಆಗದೆ. ಏನೂ ಇಲ್ಲ ನೀವು ಅನ್ಕೊಂಡಂಗೆ ಏನೂ ಇಲ್ಲ ಅಂತ ಕಡೆ. ನೀವೇ ಬೇರೆ ಮನೇಲೆಲ್ಲ ಆಡ್ತಾರಲ್ಲ ಹಂಗನ್ಕ ತಿಳ್ಕೊಂಡಿದ್ದೀರಿ, ನಮ್ಮ ಅತ್ತೆ ಹಂಗೆಲ್ಲ ಆಡಾಕಿಲ್ಲ. ಹ್ಞೂ ಸರಿ ಕಂತಕವ, ಸರಿ ನೀವು ಅತ್ತೆ ಬರಗಂಟ ಕಾಯ್ಕ ನಿಂತ್ಕೊಳಕ್ ಆಯ್ಕಿಲ್ಲ. ಹೇಳ್ಬಿಡು ನಿಮ್ಮ ಅತ್ತೆಗೆ ಬಂದಿದ್ಲವ ಅಕ್ಕ ಅಂತ ಅನ್ಬಿಟ್ಟು. ಅಲ್ಲ ಇಷ್ಟೊತ್ತ ಮಾಡೋದ ಜನ ಏ ಜಲ್ದಿ ಬರೋಳು ಅಂತ ಅಂತ ಬೇರೆ ಅಂತ ಕೂತಿದ್ದಿ, ಇನ್ನು ಬಂದೇ ಇಲ್ಲ ನಿಮ್ಮ ಅತ್ತೆ ಅಂತುವೆ. ಸರಿ ಬಂದಿತ್ತು ಅಂತ ಹೇಳ್ಬಿಡು, ಆವಾಗ ಬರ್ತೀನಿ. ಹಾಲು ಕಾಸ್ಬಿಟ್ಟು ಲೆಕ್ಕ ಕುಸುಕ್ ಕೊಡಬೇಕು, ಆಮೇಲೆ ಏನೋ ಮಾತಾಡ್ಬೇಕಾಯ್ತು ನಿಮ್ಮ ಅತ್ತೆ ಜೊತೆ, ಆವಾಗ ಬರ್ತೀನಿ. ಸರಿ ಕಣಮ್ಮ. ಹ್ಞೂ ಸರಿ ಕಣಕ್ಕ, ಸರಿ ಹೋಗಿದ್ದು ಬನ್ನಿ ಬನ್ನಿ. ಟೀ ಕುಡೀರಿ ಅಂದ್ರೆ ಬೇಡ ಅಂತ ಇದ್ದೀರಲ್ಲ. ಇಲ್ಲ ಇಲ್ಲ, ಟೀ ಬೇಡ ಏನು ಬೇಡ, ಬರುವತ್ತಂತಾನೆ ಕುಡ್ಕೊ ಬಂದೆ. ಸರಿ ಬರ್ತೀನಿ. ಹ್ಞೂ ಅವ್ವ ಅತ್ತೆ ಬಿಟ್ಟು ಕೊಟ್ಟಳ, ಅವತ್ತನೇ ಹಚ್ಚಾಡ್ತಿದ್ಲು ಕಿರ್ಚಾಡ್ತಿದ್ಲು ಕಿರ್ಚ. ಹ್ಞೂ ಬಿಡಪ್ಪ, ನಮ್ಗೆ ಯಾಕೆ ಬೇಕು ಸುದ್ದಿ.
ಅಲ್ಲ, ಈ ಅಕ್ಕ ಯಾಕೆ ಹಿಂಗೆ ಆಟಾಡು ಬಂದು ಬಂದಾಗ್ತಿಲ್ಲವ? ಏನು ಮಾತಾಡ್ಬೇಕು ತಾನೇ ಮಾತಾಡ್ಬಿಟ್ಟು ಹೋಗ್ಬೇಕು, ಇಲ್ಲ ಏನಾದ್ರು ಬೇಕಾದ್ರೆ ಇಸ್ಕೊಂಡು ಹೋಗ್ಬೇಕು. ಅದು ಬಿಟ್ಬಿಟ್ಟು ಮನೆ ಸುದ್ದಿನೆಲ್ಲ ಮಾತಾಡ್ತಾ ಕೂತ್ಕೊತಾಳೆ. ಮೊದಲೇ ಬಾಯಿ ಸರಿಲ್ಲ, ಆಮೇಲೆ ನಾನು ಏನೋ ಒಂದು ಹೇಳ್ಬಿಡೋದು ನಮ್ಮ ಅತ್ತೆ ಬಗ್ಗೆ. ಯಾಕೆ ಬೇಕು ಮನೆ ಸುದ್ದಿ, ಯಾತಕ್ಕೆ ಕಂಡವ್ರಿಗೆ ಹೇಳೋದು? ಮೊದಲೇದಾಗಿ ಯಾಕೆ ಹೇಳ್ಬೇಕು ನಾನು ಅವ್ರಿಗೆಲ್ಲವ? ನಮ್ಮ ಬೈಲಿ ಹಾಡ್ಲಿ ಮಟ್ಲಿ ನಮ್ಮ ಅತ್ತೆಯವರು, ನಾನು ಅವ್ರ ಮನೆ ತನ ಇರೋದು, ಅವ್ರ ತನ ನಿಲ್ಸ್ಕೊಂಡಿರೋದು. ನಿಲ್ಸ್ಕೊಂಡಿರೋರು ಮಾತಾಡ್ತಾರೆ ಬಿಡ್ತಾರೆ. ಮನೆ ಅಂದ್ಮೇಲೆ ಇದ್ದದ್ದೆಲ್ಲ ಇದ್ದದ್ದೇ. ಇವಾಗ ಅಕ್ಕನಿಗೆ ಕೇಳ್ತಾ ಕೂತ್ಕೋಬೇಕು ನಾನು. ಎಲ್ಲನೂ ಕೆತ್ಕಿ ಕೆತ್ಕಿ ಕೇಳೋದು ಇದೊಂದು ಬುದ್ಧಿ ಇಷ್ಟ ಆಯ್ಕಿಲ್ಲ ಇವಾಗ ನನಗೆ. ಯಾವಾಗ ನೋಡ್ರಿ ಏನು ಎತ್ತ ಹಾಗೆ ಹಿಂಗೆ ಅಂತ ಕೇಳ್ತಾ ನಿಂತ್ಕೊಳ್ಳೋದು. ಇಲ್ಲ ಉಂಡೆ ತಿಂಡಿ ಅದಾದ್ರೆ ಮುಗಿಸ್ಬೇಕು. ಅದಲ್ದೇ ಮನೆ ಸುದ್ದಿ ಎಲ್ಲರೂ ಬರ್ತಾರೆ ಪ್ರತಿಯೊಂದು. ಇವಾಗ ಅಕ್ಕನ ಸುದ್ದಿ ಬಿಟ್ಟಾಕ್ಬಿಟ್ಟು ಇವ್ರು ಎಲ್ಲಿಗೆ ಹೋದ್ರೆ ಇನ್ನೂ ಬರ್ನೇ ಇಲ್ವಲ್ಲ. ಅವ್ವ ಬೇರೆ ಮದುವೆ ಸುದ್ದಿ ಮಾತಾಡುವಂತ ಇವ್ರ ಜೊತೆಗೆ ಇವ್ರು ಒಂದು ಮಾತು ಕೇಳಬೇಕು, ಅತ್ತೆಯವ್ರನ್ನೂ ಕೇಳಬೇಕು. ನೋಡಿ ಏನು ಕೇಳ್ದಾನೆ ಮಾಡ್ದಾನೆ ಅವರೇ ಮಾಡ್ಕೊಂಡ್ರು ಮಟ್ಕೊಂಡ್ರು ಅಂತ ಅಂತಾರೆ. ಮದುವೆ ವಿಚಾರ ಬೇರೆ ಬರಲಿ ಅವರು ಬಂದ್ಬಿಟ್ಟಾದ್ಮೇಲೆ ಒಟ್ಟಿಗೆ ಮಾತಾಡ್ತೀನಿ. ಇವರಂತವೇ ಈಗ ಇತ್ತೀಚೆಗೆ ಹೇಳಿದ ಮಾತು ಕೇಳೋಕಿಲ್ಲ, ಕತೆ ಕೇಳೋಕಿಲ್ಲ. ನಾನು ಏನಾರು ಅಂದರೆ ನಿನಗೆ ಗೊತ್ತಾಯ್ಕಿಲ್ಲ ಬಾಯಿ ಮುಚ್ಕೊ ಕುತ್ಕೊ, ನಿಂಗೆ ಗೊತ್ತಾಯ್ಕಿಲ್ಲ ಬಾಯಿ ಮುಚ್ಕೊ ಕುತ್ಕೊ ಅನ್ನೋದೊಂದು ಕಲ್ತವ್ರೆ ಅಷ್ಟೇ. ಅದು ಬಿಟ್ರೆ ನೀ ಏನು ಕಲ್ತಿದ್ರು? ನೀ ಏನು ಕಲ್ತಿದ್ರು? ಇನ್ನೇನು ಕಲ್ತಿಲ್ಲ, ಅದೊಂದು ಕಲ್ತವ್ರೆ. ಮಾತಾಡಬೇಡ ಬಾಯಿ ಮುಚ್ಚು, ಮಾತಾಡಬೇಡ ಬಾಯಿ ಮುಚ್ಚು. ಏನು ಮಾಡನೆ ನಾನು? ಏನೋ ಅರ್ಚಾಡ್ತಾರೆ ಕಿರ್ಚಾಡ್ತಾರೆ ಮನೇಲಿ. ಯಾರಿಗಂತ ಹೇಳೋಣ ಇತ್ತಾಗ ಅತ್ತೆಯವ್ರಿಗೆ ಹೇಳೋಣ, ಇಲ್ಲ ಇತ್ತಾಗಿ ಇವ್ರಿಗೆ ಹೇಳೋಣ. ಮನೇಲಿ ನಿಜ ಹೇಳ್ಬೇಕು ಅಂದರೆ ಮಾವರು ಮಾತ್ರ ಅವ್ರ ಪಾಡ್ಗೆ ಅವ್ರು ಸಮಾಧಾನದಿಂದ ಇರ್ತಾರೆ. ಏನೋ ಅತ್ತೆಯವ್ರುವೆ ಇವ್ರುವೆ ನನ್ನ ಜಗಳಕ್ಕೆ ನಿಂತ್ಕೊಬಿಟ್ರೆ ಅಪ್ಪ ನನಗಂತೂ ಸಾಕು ಸಾಕಾಗಿ ಹೋಗೋದೈತಿ ಈಚೆಗಂತೂ. ಯಾಕೆ ಹಿಂಗೆ ಆಡ್ತಿದ್ದಾರೆ ಇಬ್ರುವೆ? ಮೊದಲು ಚೆನ್ನಾಗಿದ್ರು, ಈಗ ನೋಡಿದ್ರೆ ಇವರು ಒಂಥರ ಆಡ್ತಾರೆ, ಅವರು ಒಂಥರ ಆಡ್ತಾರೆ. ನನಗೆ ಬೇಜಾರಾಗಿ ಹೋಗೋದೆ. ಮನೇಲಿ ಹೆಂಗಿರ್ಬೇಕು, ಇವ್ರು ಹೆಂಗೆ ಆಡ್ತಾ ಕೂತಿದ್ರು. ಇದಾಗಿ ಇವರು ಹೊಂದಾಣ್ಕೆ ಕೆಂದಾಣ್ಕೊಂಡಿಲ್ಲ, ಅದಾಗ ಅತ್ತೆನೂ ಇಲ್ಲ. ಇಬ್ಬರು ಜಗಳ ಆಡ್ಕೊಂಡು ಈ ಮಧ್ಯದಲ್ಲಿ ನಾವು ಮಾವ ಇಬ್ಬರೇ ಇಲ್ಲಿ ಬಲಿ ಐತ ಕೂತಿರೋರು. ಅವರಿಬ್ರು ಜಗಳಕ್ಕೆ ಇತ್ತಾಗ ಅತ್ತೆನೂ ಸೋಲಕ್ಕಿಲ್ಲ, ಇವರು ಸೋಲಕ್ಕಿಲ್ಲ. ಯಾರು ಹೇಳಿದ್ರೆ ಯಾರು ಕೇಳಕ್ಕಿಲ್ಲ. ಏನಾರು ಅಂದರೆ ನನಗಿಂತ ಗೊತ್ತಾ ನನಗಿಂತ ಗೊತ್ತಾ ಅಂತಾರೆ. ಏನು ಮಾಡೋಣ, ಏನು ಮಾಡಕ್ತಾರೆ ಅದು ನಾನು ಬರ್ಲಿ ತಾಡು. ಅವ್ರು ಬಂದ ತಕ್ಷಣ ಏನಾರು ಮಾತು ಕಿತ್ತಾಡಕ್ಕಾಯ್ತದೆ ಮದುವೆ ವಿಚಾರನ. ಇವ್ರ ಬಗ್ಗೆ ಯೋಚನೆ ಮಾಡ್ತಾ ಕೂತ್ಕೊಂಡ್ರೆ ಐಕಿಲ್ಲ. ನಾಳೆಗೆ ಸರಿ ಐತಾರೆ ಕತ್ತೀವ ಜಗಳ ಆಡ್ಕೊಂಡು.
ಸೀತಾ, ಓಯ್ ಸೀತಾ.
ಅಲ್ಲ, ಇದು ಏನು ಇವ್ರ ಪರಿಸ್ಥಿತಿ ಇದು? ಯಾತಕ್ಕೆ ಕುಡ್ಕ ಬಂದಿದ್ದರು? ಅಲ್ಲ, ಏನಾಯ್ತು ಅದಕ್ಕೆ ಕುಡ್ಕ ಬಂದಿದ್ದೀರಿ ನೀವು? ಮುಂದುವರಿಯುವುದು ಹಂಗೆ. ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.